ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಂ ಆದ್ಯಾದಿ ವರದೇಶ ವರಪ್ರದಂ. ದ್ವಾದಶ ಸ್ತೋತ್ರದ ಅರ್ಥಚಿಂತನೆ ಪಾಠದಲ್ಲಿ ನಾವು ಮೂರನೇ ಅಧ್ಯಾಯದಲ್ಲಿ ಪ್ರಾರಂಭದ ಮೂರು ಶ್ಲೋಕಗಳನ್ನು ನೋಡಿದ್ವಿ. ನಮ್ಮ ಪಾಲಿನ ಕರ್ತವ್ಯವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಹೋಗ್ಬೇಕು. ಮಾಡಿದಂತಹ ಪ್ರತಿಯೊಂದು ಕರ್ಮಗಳನ್ನು ಕೂಡ ಅದನ್ನು ಪರಮಾತ್ಮನಿಗೆ ಸಮರ್ಪಣೆ ಮಾಡಿಸ್ಬೇಕು. ಯಾಕೆ ಅಂದ್ರೆ ಆ ಪರಮಾತ್ಮನೇ ನಮ್ಮೊಳಗಡೆ ನಿಂತು ಆ ಕರ್ಮಗಳನ್ನು ಮಾಡಿಸಿರ್ತಾನೆ. ಹಾಗಾಗಿ ಪರಮಾತ್ಮನಿಗೇನೆ ಆ ಎಲ್ಲಾ ಕರ್ಮಗಳನ್ನು ಕೂಡ ಸಮರ್ಪಣೆ ಮಾಡಬೇಕು ಅಂತ ತಿಳಿಸಿ, ಮುಂದೆ ಆ ಪರಮಾತ್ಮನ ಪಾದಸ್ಮರಣೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡುವವರಿಗೆ, ಪ್ರಯತ್ನ ಮಾಡಿದವರಿಗೂ ಕೂಡ ಎಲ್ಲ ಪಾಪಗಳು ನಾಶ ಆಗ್ತವೆ. ಇನ್ನು ಯಾರು ಅದನ್ನು ಚೆನ್ನಾಗಿ ಅನುಷ್ಠಾನ ಮಾಡ್ತಾರೋ ಅವರಿಗೆ ಮುಕ್ತಿಯನ್ನೇ ಪರಮಾತ್ಮ ಕೊಡುತ್ತಾನೆ ಅಂತ ಮೂರನೇ ಶ್ಲೋಕದಲ್ಲಿ ಹೇಳಿದರು. ಸ್ಮರತಸ್ತು ವಿಮುಕ್ತಿ ಪದಂ ಪರಮಂ ಸ್ಫುಟಮೇಷ್ಯತಿ ತತ್ ಕಿಮಪಾಕ್ರಿಯತೆ. ಅಂತಹ ಪರಮಾತ್ಮನ ನಾಮಸ್ಮರಣೆಯನ್ನು ಪಾದಸ್ಮರಣೆಯನ್ನು ಯಾಕೆ ಬಿಡ್ತೀರಾ ಅಂತ ಮಧ್ವಾಚಾರ್ಯ ಪ್ರಶ್ನೆ ಮಾಡ್ತಾರೆ. ಇಷ್ಟು ಹೇಳಿ ಈ ಒಂದು ನಾಲ್ಕನೇ ಶ್ಲೋಕದಲ್ಲಿ ಪರಮಾತ್ಮನೇ ಸರ್ವೋತ್ತಮ ಎಂಬುದಾಗಿ ಸಾಧನೆ ಮಾಡ್ತಾ ಹೋಗ್ತಾರೆ. ಶ್ಲೋಕವನ್ನು ನಾನು ಹೇಳ್ತೀನಿ, ನೀವು ಹಾಗೆ ಹೇಳಿ. ಶೃಣುತಾಮಲ ಸತ್ಯವಚಃ ಪರಮಂ ಶಪಥೇರಿತ ಮುಚ್ಛ್ರಿತ ಬಾಹುಯುಗಂ ನಹರೇ ಪರಮೋ ನಹರೇ ಸದೃಶಃ ಪರಮಸ್ಸತು ಸರ್ವಚಿದಾತ್ಮಗಣ. ಈ ಒಂದು ಶ್ಲೋಕದಲ್ಲಿ ಪರಮಾತ್ಮನನ್ನು ಸರ್ವೋತ್ತಮ ಅಂತ ಹೇಳ್ತಾ ಇದ್ದಾರೆ. ಹೇಗೆ ಅಂದ್ರೆ, ಮಹಾಭಾರತದ ಒಂದು ವಾಕ್ಯವನ್ನು, ಮಹಾಭಾರತದಲ್ಲಿ ಪರಮಾತ್ಮ ಸರ್ವೋತ್ತಮ ಅಂತ ಹೇಳಿರುವಂತಹ ಒಂದು ವಾಕ್ಯವನ್ನು ಉದಾಹರಣೆಯನ್ನಾಗಿ ಇಟ್ಟುಕೊಂಡು ಪರಮಾತ್ಮ ಸರ್ವೋತ್ತಮ ಎಂಬುದಾಗಿ ಮಧ್ವಾಚಾರ್ಯರು ನಮಗೆಲ್ಲ ಉಪದೇಶ ಮಾಡ್ತಾ ಇದ್ದಾರೆ.
ಪ್ರಾರಂಭದಲ್ಲಿ ಅವರು ಹೇಳ್ತಾರೆ, ನಮ್ಮೆಲ್ಲರನ್ನು ಕೂಡ ಉದ್ದೇಶವಾಗಿ ಇಟ್ಟುಕೊಂಡು, ಎಲ್ಲ ಸಜ್ಜನರೇ ಶೃಣುತ, ಕೇಳಿ, ನನ್ನ ಮಾತನ್ನು ಕೇಳಿ ಅಂತ ಹೇಳ್ತಾ ಇದ್ದಾರೆ. ಏನು ಮಾತು ಅಂತ ಹೇಳಿದ್ರೆ, ಮಹಾಭಾರತದಲ್ಲಿ ಬರುವಂತಹ ಹರಿವಂಶ. ಹರಿವಂಶ ಅಂತ ಹೇಳಿದ್ರೆ ಅದು ಮಹಾಭಾರತದ ಖಿಲ ಭಾಗ, ಅಂದ್ರೆ ಉಳಿದ ಭಾಗ ಅಂತ. ಆ ಹರಿವಂಶದಲ್ಲಿ ಒಂದು ಮಾತು ಬರುತ್ತೆ, ಸತ್ಯಂ ಸತ್ಯಂ ಪುನಃ ಸತ್ಯಂ ಉದ್ಧೃತ್ಯ ಭುಜಮುಚ್ಯತೆ ವೇದಶಾಸ್ತ್ರಂ ಪರಂ ವೇದಶಾಸ್ತ್ರಾತ್ ಪರಂ ನಾಸ್ತಿ ನದೈವಂ ಕೇಶವಾತ್ ಪರಂ ಅಂತ ವೇದವ್ಯಾಸರು ಆ ಒಂದು ಮಹಾಭಾರತದಲ್ಲಿ ಹರಿವಂಶದಲ್ಲಿ ಒಂದು ಮಾತನ್ನ ಹೇಳ್ತಾರೆ. ಏನಂದ್ರೆ, ಸತ್ಯಂ ಸತ್ಯಂ ಪುನಃ ಸತ್ಯಂ, ನಾನು ಹೇಳ್ತಾ ಇರುವಂತಹ ಮಾತು ಅತ್ಯಂತ ಸತ್ಯ, ಸತ್ಯವಾದದ್ದು ಅಂತ. ಹೇಗೆ ಹೇಳ್ತೀನಿ? ಉದ್ಧೃತ್ಯ ಭುಜ ಮುಚ್ಚತೆ, ಎರಡೂ ಕೈಗಳನ್ನು ಮೇಲೆ ಎತ್ತಿ ಹೇಳ್ತಾ ಇದ್ದೀನಿ. ವೇದಶಾಸ್ತ್ರಾತ್ ಪರಂ ನಾಸ್ತಿ ನದೈವಂ ಕೇಶವಾತ್ ಪರಂ. ವೇದಗಳಿಗಿಂತ ದೊಡ್ಡ ಶಾಸ್ತ್ರ ಇನ್ನೊಂದಿಲ್ಲ. ಅದೇ ರೀತಿಯಾಗಿ ನದೈವಂ ಕೇಶವಾತ್ ಪರಂ, ಕೇಶವ ಅಂತ ಹೇಳಿದ್ರೆ ಪರಮಾತ್ಮ, ಪರಮಾತ್ಮನಿಗಿಂತ ಉತ್ತಮನಾದಂತಹ ದೇವತೆ, ಸರ್ವೋತ್ತಮನಾದಂತಹ ದೇವತೆ ಇನ್ನೊಬ್ಬರಿಲ್ಲ ಅಂತ ಮಹಾಭಾರತದಲ್ಲಿ ಹೇಳಿದ್ದಾರೆ. ಹಾಗಾಗಿ ನಾವು ಪರಮಾತ್ಮನನ್ನು ಸರ್ವೋತ್ತಮ ಎಂಬುದಾಗಿ ಒಪ್ಪಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಮತ್ತೆ ವಿಶ್ವಪತಿ ತೀರ್ಥರು ಪ್ರಶ್ನೆ ಮಾಡ್ಕೊಳ್ತಾರೆ, ಮಹಾಭಾರತದಲ್ಲಿ ಹೇಳಿದ ತಕ್ಷಣ ನಾವ್ಯಾಕೆ ಒಪ್ಕೋಬೇಕು, ಮಹಾಭಾರತ ಅಂತಹ ಶ್ರೇಷ್ಠತೆ, ಗ್ರೇಟ್ನೆಸ್ ಏನಿದೆ ಅಂತ ಕೇಳಿದ್ರೆ ಅದಕ್ಕೆ ಹೇಳ್ತಾರೆ, ಈ ಮಾತು ಅಂದ್ರೆ ಸತ್ಯಂ ಸತ್ಯಂ ಪುನಃ ಸತ್ಯಂ ಉದ್ಧೃತ್ಯ ಭುಜಮುಚ್ಯತೆ ವೇದಶಾಸ್ತ್ರಾತ್ ಪರಂ ನಾಸ್ತಿ ನದೈವಂ ಕೇಶವಾತ್ ಪರಂ ಎನ್ನುವಂತಹ ಮಾತು ಹೇಗಿದೆ ಅಂತ ಹೇಳಿದ್ರೆ, ಅಮಲ ಸತ್ಯವಚಃ ಪರಮಂ. ಈ ಮಾತಿಗೆ ಒಟ್ಟು ಮೂರು ವಿಶೇಷಣವನ್ನು ಕೊಟ್ಟಿದ್ದಾರೆ. ಒಂದು ಅಮಲ, ಇನ್ನೊಂದು ಪರಮ, ಇನ್ನೊಂದು ಸತ್ಯ ಅಂತ. ಅಂದ್ರೆ ಈ ಒಂದು ಯಾವ ಮಾತು ವೇದಶಾಸ್ತ್ರ ಪರಂ ನಾಸ್ತಿ ನದೈವಂ ಕೇಶವ ಪರಂ ಎನ್ನುವಂತಹ ಮಾತು ಹೇಗಿದೆ ಅಂದ್ರೆ ಅದು ಅಮಲವಾದಂತಹ ಮಾತು ಅಂತ. ಅಮಲ ಅಂತ ಹೇಳಿದ್ರೆ, ಮಲ ಅಂತ ಹೇಳಿದ್ರೆ ದೋಷ, ಕೆಟ್ಟದ್ದು ಅಂತ. ಅಮಲ ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂತಹ ದೋಷ ಇಲ್ಲದೇ ಇರುವಂತಹ ಮಾತು. ಅರ್ಥಾತ್ ಈ ಮಾತೇನಿದೆ ಅಮಲವಾದಂತಹ ಮಾತು, ಅತ್ಯಂತ ಪರಿಶುದ್ಧವಾದಂತಹ ಮಾತು ಅಂತ. ಎರಡನೇದ್ದು ಪರಮಂ, ಇದು ಶ್ರೇಷ್ಠವಾದಂತಹ ಮಾತು ಅಂತೆ. ಯಾಕೆ ಶ್ರೇಷ್ಠವಾದಂತಹ ಮಾತು ಅಂತ ಹೇಳಿದ್ರೆ, ಈ ಮಾತು ಬಂದಿದ್ದೆಲ್ಲಿ ಅಂದ್ರೆ, ಈ ಸತ್ಯಂ ಸತ್ಯಂ ಪುನಃ ಸತ್ಯಂ ಎನ್ನುವಂತಹ ವಾಕ್ಯ ಬಂದಿದ್ದೆಲ್ಲಿ ಅಂತ ಹೇಳಿದ್ರೆ ಮಹಾಭಾರತ ಗ್ರಂಥದಲ್ಲಿ.
ಮಹಾಭಾರತ ಗ್ರಂಥ ಎಂತಹದ್ದು ಅಂತ ಹೇಳಿದ್ರೆ, ಅದಕ್ಕೆ ವಿಶ್ವಪತಿ ತೀರ್ಥರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಬಂದಂತಹ ಒಂದು ಮಾತನ್ನು ಉದಾಹರಣೆಯಾಗಿ ಕೊಡ್ತಾರೆ. ಭಾರತಂ ಸರ್ವವೇದಾಶ್ಚ ತುಲಾಮಾರೋಪಿತಃ ಪುರ ದೈವೈರ್ ಬ್ರಹ್ಮಾದಿಭಿಃ ಸರ್ವೈ ಋಷಿಭಿಶ್ಚ ಸಮನ್ವಿತೈಃ ವ್ಯಾಸಸ್ಸೈವಾಜ್ಞೆಯ ತತ್ರ ತ್ವತ್ಯರಿಚ್ಯತ ಭಾರತಂ. ಮಹಾಭಾರತ ಯಾಕೆ ಶ್ರೇಷ್ಠ ಅಂತ ತಾತ್ಪರ್ಯ ನಿರ್ಣಯದಲ್ಲಿ ಒಂದು ಮಾತನ್ನು ಆಚಾರ್ಯರೇ ಹೇಳ್ತಾರೆ. ಅದು ಮೂಲತಃ ಬ್ರಹ್ಮಾಂಡ ಪುರಾಣದ್ದು. ಬ್ರಹ್ಮಾಂಡ ಪುರಾಣದಲ್ಲಿ ವೇದವ್ಯಾಸರೇ ಹೇಳಿದಂತಹ ಮಾತು. ಆ ಮಾತನ್ನು ತಾತ್ಪರ್ಯ ನಿರ್ಣಯದಲ್ಲಿ ಮಧ್ವಾಚಾರ್ಯರು ಹೇಳ್ತಾರೆ. ಆ ಮಾತನ್ನು ವಿಶ್ವಪತಿ ತೀರ್ಥರು ತಮ್ಮ ವ್ಯಾಖ್ಯಾನದಲ್ಲಿ ತಿಳಿಸ್ತಾರೆ. ಮಹಾಭಾರತ ಯಾಕೆ ಶ್ರೇಷ್ಠ ಅಂದ್ರೆ, ಹಿಂದೆ ಒಂದು ಜಿಜ್ಞಾಸೆ ಉಂಟಾಯ್ತಂತೆ ಎಲ್ಲ ದೇವತೆಗಳಲ್ಲಿ, ಎಲ್ಲ ಋಷಿಗಳಲ್ಲಿ, 4 ವೇದಗಳು ಶ್ರೇಷ್ಠನೋ ಅಥವಾ ಮಹಾಭಾರತ ಶ್ರೇಷ್ಠನೋ ಅಂತ. ಆವಾಗ ಎಲ್ಲರೂ ಕೂಡ ವೇದವ್ಯಾಸ ದೇವರ ಹತ್ತಿರ ಬರ್ತಾರೆ. ನೀವು ರಚನೆ ಮಾಡಿದಂತಹ ಮಹಾಭಾರತ ಶ್ರೇಷ್ಠನೋ ಅಥವಾ ನೀವೇ ವಿಭಾಗ ಮಾಡಿದಂತಹ ವೇದಗಳು ಶ್ರೇಷ್ಠನೋ ಅಂತ. ಅದಕ್ಕೆ ವೇದವ್ಯಾಸ ದೇವರು ಹೇಳ್ತಾರೆ, ಎರಡನ್ನೂ ಕೂಡ ತಕ್ಕಡಿಯಲ್ಲಿ ಹಾಕಿ ಯಾವುದು ಮೇಲೆ ಬರುತ್ತೋ ಅದು ಶ್ರೇಷ್ಠ ಅಂತ. ಆವಾಗ ಆ ರೀತಿಯಾಗಿ ಹಾಕಿದಾಗ ವ್ಯಾಸಸ್ಸೇವಾಜ್ಞೆಯ ತತ್ರ ತ್ವತ್ಯರಿಚ್ಯತ ಭಾರತಂ ಎಂಬುದಾಗಿ ಅಲ್ಲಿ ಮಹಾಭಾರತ ಎಂಬುದು ಅದೇನಾಯಿತು, ತುಂಬಾ ಭಾರವುಳ್ಳದ್ದಾಯಿತು. ಹಾಗಾಗಿ ಮಹಾಭಾರತ ಗ್ರಂಥವೇ ಶ್ರೇಷ್ಠ ಆಯಿತು. ಆ ತಕ್ಕಡಿಯಲ್ಲಿ ಮಹಾಭಾರತವೇ ಶ್ರೇಷ್ಠ ಎಂಬುದಾಗಿ ನಿರ್ಣಯವಾಯಿತು ಎಂಬುದಾಗಿ ಮಧ್ವಾಚಾರ್ಯರು ಆ ಒಂದು ಬ್ರಹ್ಮಾಂಡ ಪುರಾಣದ ಮಾತನ್ನು ನಮಗೆ ತಿಳಿಸಿಕೊಡ್ತಾರೆ. ತಾತ್ಪರ್ಯ ಇಷ್ಟು: ಮಹಾಭಾರತ ಮತ್ತು ವೇದಗಳಲ್ಲಿ ಮಹಾಭಾರತವೇ ಶ್ರೇಷ್ಠ ಎಂಬುದಾಗಿ ವೇದಾದಪಿ ಪರಂ ಚಕ್ರೆ ಭಾರತಂ ವೇದಮುತ್ತಮಂ ಎಂಬುದಾಗಿ ವೇದಗಳಿಗಿಂತಲೂ ಶ್ರೇಷ್ಠವಾದಂತಹ ಒಂದು ಮಹಾಭಾರತ ಗ್ರಂಥವನ್ನು ರಚನೆ ಮಾಡಿದರು ಎಂಬುದಾಗಿ ಅನೇಕ ಕಡೆ ಬರುತ್ತೆ. ಹಾಗಾಗಿ ಈ ಸತ್ಯಂ ಸತ್ಯಂ ಪುನಃ ಸತ್ಯಂ ಎಂಬಂತಹ ಮಾತು ಬಂದಿದ್ದೆಲ್ಲಿ? ಅದು ಮಹಾಭಾರತದಲ್ಲಿ. ಮಹಾಭಾರತ ಎಂತಹದ್ದು? ವೇದಗಳಿಗಿಂತಲೂ ಕೂಡ ಶ್ರೇಷ್ಠವಾದದ್ದು. ಹಾಗಾಗಿ ಆ ಮಾತು ಏನಿದೆ, ಸತ್ಯಂ ಸತ್ಯ ಪುನಃ ಸತ್ಯಂ ಎಂಬಂತಹ ಮಾತು, ಅದು ಅಮಲವಾದಂತಹ ಮಾತು, ಅಂದ್ರೆ ದೋಷ ಇಲ್ಲದೇ ಇರುವಂತಹ ಮಾತು. ಇನ್ನೊಂದು ಪರಮಂ, ಶ್ರೇಷ್ಠ ಮಾತು. ಯಾಕೆ ಶ್ರೇಷ್ಠವಾದಂತಹ ಮಹಾಭಾರತದಲ್ಲಿ ಆ ಒಂದು ಮಾತು ಬಂದಿದೆ, ಸತ್ಯಂ ಸತ್ಯ ಪುನಃ ಸತ್ಯಂ ಅಂತ ಮಾತು ಬಂದಿದೆ. ಹಾಗಾಗಿ ಅದು ಅತ್ಯಂತ ಶ್ರೇಷ್ಠವಾದದ್ದು. ಹಾಗಾಗಿ ಇಂತಹ ಸತ್ಯವಚಃ, ಸತ್ಯವಾದಂತಹ ಮಾತು, ಸುಳ್ಳಾದಂತಹ ಮಾತಲ್ಲ.
ಇಂತಹ ಯಾವುದೇ ದೋಷ ಇಲ್ಲದೆ ಇರುವಂತಹ ಮಹಾಭಾರತದಲ್ಲಿ ಬರೆದಿರುವಂತಹ ಅತ್ಯಂತ ಸತ್ಯವಾದಂತಹ ಮಾತು ಏನು? ನಹರೇ ಪರಮೋ ನಹರೇ ಸದೃಶಃ ಪರಮಸ್ಸತು ಸರ್ವಚಿದಾತ್ಮಗಣಾತ್ ಅಂತ ಆ ಸತ್ಯಂ ಸತ್ಯಂ ಎಂಬಂತಹ ಮಾತನ್ನೇ ಮಧ್ವಾಚಾರ್ಯರು ಇನ್ನೊಂದು ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಏನು? ನಹರೇ ಪರಮಃ, ಪರಮಾತ್ಮನಿಗಿಂತ ಪರಮ, ಪರಮ ಅಂತ ಹೇಳಿದ್ರೆ ಶ್ರೇಷ್ಠ ಅಂತ ಅರ್ಥ. ಪರಮಾತ್ಮನಿಗಿಂತ ಶ್ರೇಷ್ಠನಾದವನು ಯಾರೂ ಇಲ್ಲ. ನಹರೇ ಸದೃಶಃ, ಪರಮಾತ್ಮನಿಗೆ ಸದೃಶನಾದವನು ಅರ್ಥಾತ್ ಈಕ್ವಲ್, ಸಮಾನನಾದವನು ಯಾರೂ ಇಲ್ಲ. ಪರಮಃ ಸರ್ವ ಚಿದಾತ್ಮಗಣಾತ್, ಅಂತಹ ಪರಮಾತ್ಮ ಎಲ್ಲ ಚೇತನರಿಗಿಂತಲೂ ಕೂಡ ಅತ್ಯಂತ ಪರಮಃ ಶ್ರೇಷ್ಠನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಹೇಗೆ ಹೇಳ್ತಾ ಇದ್ದಾರೆ ಅಂದ್ರೆ, ಶಪಥೇರಿತ ಮುಚ್ಛ್ರಿತ ಬಾಹುಯುಗಂ. ಹೇಗೆ ದೊಡ್ಡ ದೊಡ್ಡ ಸಭೆಗಳಾಗಬೇಕಾದ್ರೆ ದೊಡ್ಡ ದೊಡ್ಡ ಘೋಷಣೆಯನ್ನು ಕೂಗಬೇಕಾದ್ರೆ ಎರಡೂ ಕೈಗಳನ್ನು ಮೇಲೆತ್ತಿ ಕೂಗ್ತಾರೋ, ಹೀಗೆ ನಾವು ಅನೇಕ ಆರಾಧನೆಗಳಲ್ಲಿ ಮಠಗಳಲ್ಲೆಲ್ಲ ಹರಿಸರ್ವೋತ್ತಮ ವಾಯುಜೀವೋತ್ತಮ ಅಂತ ಜೋರ್ ಜೋರಾಗಿ ಕೂಗ್ತೇವೋ, ಹಾಗೆ ಪರಮಾತ್ಮನೇ ಸರ್ವೋತ್ತಮ, ಅವನಿಗೆ ಸಮಾನರಾದವರು ಯಾರೂ ಇಲ್ಲ ಅಂತ ಎಲ್ಲ ವೇದಗಳು, ಮಹಾಭಾರತಾದಿ ಗ್ರಂಥಗಳು, ಪುರಾಣಗಳು ಎಲ್ಲವೂ ಕೂಡ ಶಪಥೇರಿತ ಮುಚ್ಛಿತ ಬಾಹುಯುಗಂ, ಎರಡೂ ಕೈಗಳನ್ನು ಮೇಲೆ ಎತ್ತಿ ಗಟ್ಟಿಯಾಗಿ ಶಪಥಪೂರ್ವಕವಾಗಿ, ಅಂದ್ರೆ ಪರಮಾತ್ಮನೇ ಸರ್ವೋತ್ತಮ, ಇದರಲ್ಲಿ ಯಾವುದೇ ರೀತಿಯ ಸಂದೇಹ ಬೇಡ ಎಂಬುದಾಗಿ ಶಪಥ ಮಾಡುವಂತೆ ಎರಡೂ ಕೈಗಳನ್ನು ಮೇಲೆ ಎತ್ತಿ ಎಲ್ಲ ಜ್ಞಾನಿಗಳು, ಎಲ್ಲ ವೇದಗಳು, ಪುರಾಣಗಳು, ಮಹಾಭಾರತಾದಿ ಗ್ರಂಥಗಳು ಸಾರ್ತಾ ಇವೆ. ಏನಂತ? ಪರಮಾತ್ಮನೇ ಸರ್ವೋತ್ತಮ, ಪರಮಾತ್ಮನೇ ಸರ್ವೋತ್ತಮ ಅಂತ ಸಾರ್ತಾ ಇವೆ. ಹಾಗಾಗಿ ನೀವೆಲ್ಲರೂ ಕೂಡ ಪರಮಾತ್ಮನೇ ಸರ್ವೋತ್ತಮ ಎಂಬುದಾಗಿ ಉಪಾಸನೆ ಮಾಡಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇಷ್ಟು ಹೇಳಿ ಕೊನೆಗೆ ವಿಶ್ವಪತಿ ತೀರ್ಥರು ಒಂದು ಉಪನಿಷತ್ತಿನ ವಾಕ್ಯವನ್ನು ಉದಾಹರಣೆ ಕೊಡ್ತಾರೆ. ಇದು ಶ್ವೇತಾಶ್ವೇತತರೋಪನಿಷತ್ ಎಂಬಂತಹ ಉಪನಿಷತ್ತು. ಅದರಲ್ಲಿ ಹೇಳ್ತಾರೆ, ನತಸ್ಯ ಕಾರ್ಯಂ ಕಾರಣಂ ಚ ವಿದ್ಯತೆ ನತತ್ಸಮಭ್ಯಧಿಕಶ್ಚ ಕಶ್ಚಿತ್ ಪರಾಸ್ಯ ಶಕ್ತಿರ್ ವಿವಿಧೈವ ಶ್ರೂಯತೆ ಸ್ವಾಭಾವಿಕಿ ಜ್ಞಾನ ಬಲಕ್ರಿಯಾಚ ಅಂತ. ಪರಮಾತ್ಮನಿಗೆ ಕಾರಣರಾದವರು ಯಾರೂ ಇಲ್ಲ. ಅರ್ಥಾತ್ ನಮಗೆಲ್ಲ ಕಾರಣ ಪರಮಾತ್ಮ, ಯಾಕೆಂದ್ರೆ ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ. ಆದರೆ ಪರಮಾತ್ಮನಿಗೆ ಯಾವುದೇ ರೀತಿಯಾದಂತಹ ಕಾರಣ ಎಂಬುದು ಇಲ್ಲ. ಅದೇ ರೀತಿಯಾಗಿ ನ ತತ್ ಸಮಃ, ಪರಮಾತ್ಮನಿಗೆ ಸಮಾನರಾದವರು ಯಾರೂ ಇಲ್ಲ. ಅಭ್ಯಧಿಕಶ್ಚ ನ ಕಶ್ಚಿತ್, ಅವನಿಗೆ ಉತ್ತಮನಾದವರು, ಅಧಿಕ ಅಂತ ಹೇಳಿದ್ರೆ ಮೇಲೆ ಜಾಸ್ತಿ, ಉತ್ತಮನಾದವರು ಯಾರೂ ಇಲ್ಲ. ಅಂತಹ ಪರಮಾತ್ಮ ಪರಾಸ್ಯ ಶಕ್ತಿರ್ ವಿವಿಧೈವ ಶ್ರೂಯತೆ, ಅವನ ಶಕ್ತಿ ಅತ್ಯಂತ ಪರವಾದದ್ದು. ಪರ ಅಂದ್ರೆ ಶ್ರೇಷ್ಠವಾದದ್ದು. ಅದೇ ರೀತಿಯಾಗಿ ಸ್ವಾಭಾವಿಕಿ ಜ್ಞಾನ ಬಲಕ್ರಿಯಾಚ, ಅವನಿಗಿರುವಂತಹ ಜ್ಞಾನ, ಅವನಿಗಿರುವಂತಹ ಬಲ, ಐಶ್ವರ್ಯ, ಶಕ್ತಿ ಎಲ್ಲವೂ ಕೂಡ ಅವನ ಸ್ವಭಾವ. ಅಂದ್ರೆ ಅವನ ಸ್ವರೂಪವೇ ಜ್ಞಾನ ಸ್ವರೂಪ, ಬಲಸ್ವರೂಪ, ಆನಂದ ಸ್ವರೂಪ ಎಂಬುದಾಗಿ ಉಪನಿಷತ್ನಲ್ಲೂ ಹೇಳ್ತಾರೆ. ಅದೇ ರೀತಿಯಾಗಿ ಭಗವದ್ಗೀತೆಯಲ್ಲಿ ನತತ್ಸಮೋಪ್ಯಧಿಕ ಕುತೋನ್ಯಃ ಲೋಕತ್ರಯೇಪ್ಯ ಪ್ರತಿಮ ಪ್ರಭಾವ ಎಂಬುದಾಗಿ ಗೀತೆಯಲ್ಲಿ ಅರ್ಜುನ ಪರಮಾತ್ಮನ ವಿಶ್ವರೂಪವನ್ನು ನೋಡಿ ತೆಗೆಯುವಂತಹ ಉದ್ಗಾರ. ನ ತ್ವತ್ಸಮಃ ಅಸ್ತಿ, ನಿನಗೆ ಸಮಾನನಾದವರು ಯಾರೂ ಇಲ್ಲ. ಅಭ್ಯಧಿಕ ಕುತೋನ್ಯಃ, ಸಮಾನರಾದವರು ಯಾರು ಇಲ್ಲ ಅಂದ ಮೇಲೆ ನಿನಗಿಂತ ಉತ್ತಮರಾದವರು ಯಾರೂ ಕೂಡ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಲೋಕತ್ರಯೇಪಿ ಅಪ್ರತಿಮ ಪ್ರಭಾವ, ನಿನ್ನನ್ನು ಎದುರಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಅರ್ಜುನ ಹೇಳುವಂತಹ ಮಾತು. ನ ತ್ವತ್ಸಮಃ ಅಸ್ತಿ ಅಪಿ ಅಭ್ಯಧಿಕ ಕುತೋನ್ಯಃ ಅಂತ ಗೀತೆಯಲ್ಲಿ ಅರ್ಜುನ ಹೇಳುವಂತಹ ಮಾತು. ಹೀಗೆ ಅನೇಕ ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ, ಭಗವದ್ಗೀತೆಯಲ್ಲಿ, ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ ಎಲ್ಲ ಕಡೆ ಪರಮಾತ್ಮನೇ ಸರ್ವೋತ್ತಮ, ಅವನಿಗೆ ಸಮಾನರಾದವರೇ ಇಲ್ಲ ಅಂದಮೇಲೆ ಉತ್ತಮರಾದವರು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅನೇಕ ಕಡೆ ಹೇಳಿದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಪರಮಾತ್ಮನೇ ಸರ್ವೋತ್ತಮ ಎಂಬುದಾಗಿ ಉಪಾಸನೆ ಮಾಡಿ ಅವನಿಗೇನೆ ನೀವು ಮಾಡಿದಂತಹ ಪ್ರತಿಯೊಂದು ಕರ್ಮಗಳನ್ನು ಕೂಡ ಸಮರ್ಪಣೆ ಮಾಡಿ ಎಂಬುದಾಗಿ ಮಧ್ವಾಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇನ್ನೊಂದ್ಸಲ ವಾಕ್ಯ ವಾಕ್ಯ ಅರ್ಥ ಹೇಳ್ತೀನಿ. ಶೃಣುತ ಅಂದ್ರೆ ಕೇಳಿರಿ ಅಂತ, ಅಮಲ ಅಂದ್ರೆ ದೋಷರಹಿತವಾದಂತಹ, ಸತ್ಯವಚಃ ಸತ್ಯವಾದಂತಹ ಮಾತು, ಪರಮಂ ಶ್ರೇಷ್ಠವಾದಂತಹ ಮಾತು, ಶಪಥೇರಿತ ಪ್ರತಿಜ್ಞೆ ಮಾಡಿದಂತೆ ಹೇಳ್ತಾ ಇದೆ, ಉಚ್ಛ್ರಿತ ಬಾಹುಯುಗಂ, ಯುಗಂ ಅಂತ ಹೇಳಿದ್ರೆ ಎರಡು ಅಂತ ಅರ್ಥ. ಬಾಹುಯುಗಂ ಅಂತ ಹೇಳಿದ್ರೆ ಎರಡೂ ಕೈಗಳನ್ನು ಕೂಡ ಮೇಲೆ ಎತ್ತಿ ಹೇಳ್ತಾ ಇದ್ದಾರೆ. ಏನಂತ? ನಹರೇ ಪರಮಃ, ಹರೇಹೆ ಹರಿಗಿಂತ ಪರಮಃ ಸರ್ವೋತ್ತಮ ನ ಯಾರೂ ಇಲ್ಲ. ಹರೇಹೇ ಪರಮಾತ್ಮನಿಗಿಂತ ಸದೃಶಃ ಸದೃಶನಾದವನು ಅಂದ್ರೆ ಪರಮಾತ್ಮನಿಗೆ ಈಕ್ವಲ್ ಆದವನು ನ ಯಾರೂ ಇಲ್ಲ. ಪರಮಃ ಸತು ಸಹ ಅಂತ ಹೇಳಿದ್ರೆ ಆ ಪರಮಾತ್ಮನಾದರೂ ಕೂಡ ಪರಮಃ ಸರ್ವೋತ್ತಮನಾಗಿದ್ದಾನೆ. ಯಾರಿಗಿಂತ? ಸರ್ವ ಚಿದಾತ್ಮಗಣಾತ್, ಎಲ್ಲ ವಿಧವಾದಂತಹ ಈ ಒಂದು ಇಡೀ ಜಗತ್ತು, ಎಲ್ಲ ಚೇತನರು, ಅದೇ ರೀತಿಯಾಗಿ ಪ್ರಕೃತಿ ಎಲ್ಲದಕ್ಕಿಂತಲೂ ಕೂಡ ಶ್ರೇಷ್ಠನಾದಂಥವನು ಪರಮಾತ್ಮ. ಹಾಗಾಗಿ ಅವನೇ ಸರ್ವೋತ್ತಮ, ಅವನನ್ನೇ ನೀವು ಉಪಾಸನೆ ಮಾಡಬೇಕು, ಅವನಿಗೇನೆ ನೀವು ಮಾಡಿದಂತಹ ಪ್ರತಿಯೊಂದು ಕರ್ಮಗಳನ್ನು ಕೂಡ ಸಮರ್ಪಣೆ ಮಾಡಬೇಕು ಎಂಬುದಾಗಿ ಈ ಒಂದು ಶ್ಲೋಕದ ಪ್ರಧಾನ ತಾತ್ಪರ್ಯ.
ಈ ರೀತಿಯಾಗಿ ಪರಮಾತ್ಮನನ್ನು ಸರ್ವೋತ್ತಮ ಎಂಬುದಾಗಿ ಒಂದು ಪ್ರಮಾಣದ ಆಧಾರದಲ್ಲಿ ಹೇಳಿದರು. ಏನು? ಮಹಾಭಾರತದ ಒಂದು ವಾಕ್ಯವನ್ನು, ಉಪನಿಷತ್ತು ವೇದಗಳ ವಾಕ್ಯವನ್ನು ನಮಗೆ ಉದಾಹರಣೆಯಾಗಿ ಕೊಟ್ಟು ಪರಮಾತ್ಮನನ್ನು ಸರ್ವೋತ್ತಮ ಎಂಬುದಾಗಿ ತಿಳಿಸ್ತಾ ಇದ್ರು ಈ ಒಂದು ಶ್ಲೋಕದಲ್ಲಿ. ಮುಂದೆ ಒಂದು ತರ್ಕದ ಮೂಲಕ ಲಾಜಿಕ್ ಇಂದ ಪರಮಾತ್ಮನನ್ನು ತಿಳಿಸ್ತಾ ಇದ್ದಾರೆ. ತರ್ಕಶಾಸ್ತ್ರ ಎಂಬುದು ಎಲ್ಲ ಶಾಸ್ತ್ರಗಳನ್ನು ಕೂಡ ಅಧ್ಯಯನ ಮಾಡಬೇಕಾದ್ರೆ ಅದು ಪ್ರಧಾನವಾಗಿ ಬೇಕಾದದ್ದು. ಕಾಣಾದಂ ಪಾಣಿನೀಯಂ ಚ ಸರ್ವಶಾಸ್ತ್ರೋಪಕಾರಕಂ ಎಂಬುದಾಗಿ ಒಂದು ಮಾತು. ಅಂದ್ರೆ ಕಾಣಾದ ಅಂತ ಹೇಳಿದ್ರೆ ಕಣಾದ ಎಂಬಂತಹ ಋಷಿ ಹೇಳಿದಂತಹ ತರ್ಕಶಾಸ್ತ್ರ. ಅದೇ ರೀತಿಯಾಗಿ ಪಾಣಿನೀಯ ಅಂತಂದ್ರೆ ವ್ಯಾಕರಣಶಾಸ್ತ್ರ. ತರ್ಕಶಾಸ್ತ್ರ ಮತ್ತು ವ್ಯಾಕರಣಶಾಸ್ತ್ರ ಎಲ್ಲ ಶಾಸ್ತ್ರ ಗ್ರಂಥಗಳನ್ನು ಅಧ್ಯಯನ ಮಾಡಬೇಕಾದ್ರೆ ಬೇಕೇ ಬೇಕು ಅಂತ ತಿಳಿಸ್ತಾರೆ. ಅದಕ್ಕೆ ಇಲ್ಲಿ ಮಧ್ವಾಚಾರ್ಯರು ಈ ಯದಿನಾಮ ಪರೋ ನ ಭವೇತ್ ಸಹರಿ ಎನ್ನುವಂತಹ ಒಂದು ಶ್ಲೋಕದಿಂದ ಒಂದು ತರ್ಕದ ಮೂಲಕನೂ ಕೂಡ ಪರಮಾತ್ಮ ಸರ್ವೋತ್ತಮ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಶ್ಲೋಕ ಹೇಳ್ತೀನಿ, ನೀವು ಹೇಳಿ. ಯದಿ ನಾಮ ಪರೋ ನ ಭವೇತ್ ಸ ಹರಿಹಿ ಕಥಮಸ್ಯ ವಶೇ ಜಗದೇತದಭೂತ್. ಯದಿ ನಾಮ ನ ತಸ್ಯ ವಶೇ ಸಕಲಂ ಕಥಮೇವತು ನಿತ್ಯ ಸುಖಂ ನ ಭವೇತ್. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಯದಿ ಯದಿ ಅಂತ ಹೇಳಿದ್ರೆ ಒಂದು ವೇಳೆ ಅಂತ, ಸಪೋಸ್ ಅಂತ ಹೇಳ್ತೀವಲ್ಲ ಆ ರೀತಿ. ಇಲ್ಲಿ ಹೇಳ್ತಾ ಇದ್ದಾರೆ, ಯದಿ ನಾಮ ಪರೋ ನ ಭವೇತ್ ಸಹರಿಹಿ ಅಂತ. ಒಂದು ವೇಳೆ ಹರಿಹಿ ಪರಮಾತ್ಮ ಸರ್ವೋತ್ತಮ ಆಗದೇ ಹೋಗಿದ್ದರೆ, ಪರಹ ನ ಭವೇತ್ ಸರ್ವೋತ್ತಮ ಆಗದೇ ಹೋಗಿದ್ದರೆ, ಕಥಮಸ್ಯ ವಶೇ ಜಗದೇತದಭೂತ್. ಪರಮಾತ್ಮ ಇಡೀ ಜಗತ್ತು ಯಾರ ವಶದಲ್ಲಿ ಇದೆ? ಅದು ಪರಮಾತ್ಮನ ವಶದಲ್ಲಿ ಇದೆ. ಅದು ನಮಗೆ ನಮಗೂ ಅನುಭವಕ್ಕೆ ಬಂದಿದೆ. ಯಾಕೆಂದ್ರೆ ನಾವು ಸ್ವತಂತ್ರವಾಗಿ ಇಲ್ಲ. ನಾವು ಸ್ವತಂತ್ರವಾಗಿದ್ರೆ ನಾವು ಏನು ಬೇಕಾದ್ರೂ ಮಾಡಬಹುದಾಗಿತ್ತು. ಆದ್ರೆ ನಮ್ಮ ಕೈಯಲ್ಲಿ ನಮ್ಮ ಸಾಮರ್ಥ್ಯ ಎಷ್ಟಿದನೋ ಅಷ್ಟು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ಏನ್ ಬೇಕಾದರೂ ಕೂಡ ಎಲ್ಲವನ್ನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಇನ್ನೊಬ್ಬರ ಅಧೀನದಲ್ಲಿ ಇದ್ದೇವೆ.
ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ, ಯದಿ ನಾಮ ಪರೋ ನ ಭವೇತ್ ಸಹರಿಹಿ ಕಥಮಸ್ಯ ವಶೇ ಜಗದೇತದಭೂತ್. ಪರಮಾತ್ಮ ಒಂದು ವೇಳೆ ಸರ್ವೋತ್ತಮ ಆಗದೆ ಹೋಗಿದ್ದರೆ ಇಡೀ ಜಗತ್ತು ಪರಮಾತ್ಮನ ವಶದಲ್ಲಿ ಇರ್ತಾ ಇರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ವಿಶ್ವಪತಿ ತೀರ್ಥರು ಒಂದು ತರ್ಕವನ್ನು ಹೇಳ್ತಾ ಇದ್ದಾರೆ. ಏನಂದ್ರೆ, ಒಂದು ವೇಳೆ ಪರಮಾತ್ಮ ಸರ್ವೋತ್ತಮ ಆಗದೆ ಹೋಗಿದ್ದರೆ ಇಡೀ ಜಗತ್ತು ಪರಮಾತ್ಮನ ವಶದಲ್ಲಿ ಇರ್ತಾ ಇರ್ಲಿಲ್ಲ ಅಂತ ಹೇಳಿದ್ದಾರೆ. ಯಾಕೆ ಅಂದ್ರೆ ಜಗತ್ತಿನಲ್ಲಿ ನಮಗೆ ಆ ರೀತಿಯಾಗಿ ಕಂಡಿದೆ. ಏನಂತ ಕಂಡಿದೆ? ಯಹ ಯನ್ನಿಯಾಮಕಃ ಸಹ ತಸ್ಮಾದುತ್ತಮಃ ಯಥಾ ಭೃತ್ಯ ನಿಯಾಮಕೋ ರಾಜ ಅಂತ. ಅಂದ್ರೆ ಯಾರು ಯಾರಿಗೆ ನಿಯಾಮಕನಾಗಿ ಇರ್ತಾನೋ, ಯಾರು ಯಾರಿಗೆ ನಿಯಾಮಕನಾಗಿ ಇರ್ತಾನೋ ಅವನು ಅವನಿಗಿಂತಲೂ ಕೂಡ ಉತ್ತಮನಾಗಿರ್ತಾನೆ. ಯಥಾ ಭೃತ್ಯ ನಿಯಾಮಕೋ ರಾಜ ಅಂತ. ಭೃತ್ಯ ಅಂತೇಳಿ ಸೇವಕ, ಒಬ್ಬ ಸೇವಕ ಇರ್ತಾನೆ ರಾಜನ ಅರಮನೆಯಲ್ಲಿ, ಅವನ ಬಾಗಿಲನ್ನು ಕಾಯುವಂತಹ ಒಬ್ಬ ದ್ವಾರಪಾಲಕ ಸೇವಕ ಇರ್ತಾನೆ. ಆ ದ್ವಾರಪಾಲಕನಿಗೆ ನಿಯಾಮಕ ಯಾರು? ಆ ರಾಜ. ಆ ರಾಜ ಹೇಳಿದಂತೆ ಅವನು ಕೇಳಬೇಕು, ಅವನ ಅಪ್ಪಣೆಯಂತೆ ನಡೆದುಕೊಳ್ಳಬೇಕು. ಅವನಿಗೆ ಪ್ರತಿ ತಿಂಗಳು ಸಂಬಳ, ಹೊಟ್ಟೆಗೆ ಊಟ, ಮನೆ ಎಲ್ಲವನ್ನು ಕೂಡ ಕೊಟ್ಟು ಕಾಪಾಡ್ತಾ ಇರೋನು ಯಾರು? ಅದು ರಾಜ. ಅವನು ರಾಜ ಸೇವಕನಿಗೆ ನಿಯಾಮಕನಾದ. ಹಾಗಾಗಿ ಏನಾಯ್ತು? ರಾಜ ಆ ಸೇವಕನಿಗಿಂತಲೂ ಉತ್ತಮ. ಇವತ್ತು ನಾವು ಮಾಮೂಲಾಗಿ ನೋಡೋದಾದ್ರೆ ಒಬ್ಬ ಹೈಯರ್ ಆಫೀಸರ್ ಏನಾಗಿರ್ತಾನೆ, ತನ್ನ ಕೆಳಗಿನ ವ್ಯಕ್ತಿಗಳಿಗೆ ನಿಯಾಮಕನಾಗಿರ್ತಾನೆ. ಹಾಗಾಗಿ ಅವನು ಅವನಿಗಿಂತಲೂ ಉತ್ತಮ ಆ ಆಫೀಸ್ ಇದರಲ್ಲಿ. ಹಾಗಾಗಿ ಲೋಕದಲ್ಲಿ ನಮಗೆ ಏನ್ ಕಂಡಿದೆ ಅಂತ ಹೇಳಿದ್ರೆ, ಯಾವ ವ್ಯಕ್ತಿ ಯಾವ ವ್ಯಕ್ತಿಯ ಕೈಯಲ್ಲಿ ಕೈ ಕೆಳಗಡೆ ಇರ್ತಾನೋ ಆ ವ್ಯಕ್ತಿಗಿಂತ ಅವನಿಗೆ ನಿಯಾಮಕನಾದಂತಹ ವ್ಯಕ್ತಿ ಸರ್ವೋತ್ತಮ ಅಂತ. ಸೇವಕ ತಾನೇನ್ ಮಾಡ್ತಾ ಇದ್ದಾನೆ? ರಾಜನ ಕೈ ಕೆಳಗಡೆ ಇದ್ದಾನೆ, ರಾಜ ಅವನಿಗೆ ನಿಯಾಮಕನಾಗಿದ್ದಾನೆ. ಹಾಗಾಗಿ ಸೇವಕ ಏನಾದ? ಅವನಿಗಿಂತ ಕೆಳಗಡೆ. ಉತ್ತಮ ಯಾರು? ಅವನು ರಾಜ ಆದ. ಹಾಗೆ ಇಡೀ ಜಗತ್ತು ಕೂಡ ಅದನ್ನು ಯಾರು ನಿಯಮನ ಮಾಡ್ತಾ ಇದ್ದಾರೆ? ಪರಮಾತ್ಮ ನಿಯಮನ ಮಾಡ್ತಾ ಇದ್ದಾನೆ. ಹಾಗಾಗಿ ಪರಮಾತ್ಮನೇ ಸರ್ವೋತ್ತಮ ಅಂತ ಹೇಳ್ತಾ ಇದ್ದಾರೆ. ಇದಿ ನಾಮ ಪರೋ ನ ಭವೇತ್ ಸಹರಿಹಿ ಕಥಮಸ್ಯ ವಶೇ ಜಗತೇದಭೂತ್. ಒಂದು ವೇಳೆ ಪರಮಾತ್ಮ ಸರ್ವೋತ್ತಮ ಆಗದೆ ಹೋಗಿದ್ದರೆ ಜಗತ್ತು ಪರಮಾತ್ಮನ ವಶದಲ್ಲಿ ಇರ್ತಾ ಇರಲಿಲ್ಲ. ಜಗತ್ತು ಪರಮಾತ್ಮನ ವಶದಲ್ಲಿ ಇದೆ, ಆದ್ರಿಂದ ಏನಾಯ್ತು? ಪರಮಾತ್ಮನೇ ಸರ್ವೋತ್ತಮ. ಅವನ ಕೈ ಕೆಳಗಡೆ ಇರುವವರೆಲ್ಲರೂ ಕೂಡ, ನಾವು ಬ್ರಹ್ಮಾದಿ ದೇವತೆಗಳು, ಇಡೀ ಚರಾಚರ ಜಗತ್ತೆಲ್ಲವೂ ಕೂಡ ಪರಮಾತ್ಮನ ನಿಯಮನಕ್ಕೆ ಒಳಗಾಗಿರುವುದು. ಪರಮಾತ್ಮ ನಿಯಾಮಕ, ನಾವು ನಿಯಮ್ಯರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಇದು ಒಂದು ತರ್ಕ. ಪರಮಾತ್ಮನ ವಶದಲ್ಲಿ ಜಗತ್ತೆಲ್ಲವೂ ಕೂಡ ಇದೆ, ಪರಮಾತ್ಮ ಸರ್ವೋತ್ತಮ ಅಂತ ತಿಳಿಸುವಂತಹ ಒಂದು ವಾಕ್ಯ. ಮುಂದೆ ಇನ್ನೊಂದು ಹೇಳ್ತಾ ಇದ್ದಾರೆ, ಯದಿನಾಮನ ತಸ್ಯ ವಶೇ ಸಕಲಂ ಕಥಮೇವತು ನಿತ್ಯ ಸುಖಂ ನ ಭವೇತ್ ಅಂತ. ಹಿಂದಿಂದ ಏನ್ ಸಮರ್ಥನೆ ಮಾಡಿದ್ರು, ಇಡೀ ಜಗತ್ತು ಪರಮಾತ್ಮನ ವಶದಲ್ಲಿ ಇದೆ ಅಂತ ಸಮರ್ಥನೆ ಮಾಡಿದ್ರು. ಈಗ ಹೇಳ್ತಾ ಇದ್ದಾರೆ, ಒಂದು ವೇಳೆ ಇಡೀ ಜಗತ್ತು ಪರಮಾತ್ಮನ ವಶದಲ್ಲಿ ಇಲ್ಲದೆ ಹೋಗಿದ್ದರೆ ನಮಗೆಲ್ಲರಿಗೂ ಕೂಡ ಯಾವಾಗಲೂ ಸುಖವೇ ಆಗ್ಬೇಕಾಗಿತ್ತು. ಯಾಕೆಂದ್ರೆ ಎಲ್ಲವೂ ನಮ್ಮ ಕೈಯಲ್ಲಿ ಇದೆ. ಯಾವುದೇ ಒಬ್ಬ ವ್ಯಕ್ತಿ ತನಗೆ ಪ್ರತಿಯೊಂದು ಸಮಯದಲ್ಲಿಯೂ ಕೂಡ ಸುಖವೇ ಆಗ್ಬೇಕು ಅಂತ ಬಯಸ್ತಾನೆ, ದುಃಖ ಆಗ್ಬೇಕಂತ ಯಾರು ಕೂಡ ಬಯಸೋದೇ ಇಲ್ಲ. ಸುಖ ಆಗ್ಬೇಕಂತಾನೆ ಕೆಲಸ ಮಾಡ್ತಾನೆ, ಸುಖಕ್ಕೋಸ್ಕರನೇ ತನ್ನ ಪ್ರತಿಯೊಂದು ವ್ಯವಹಾರವನ್ನು ಕೂಡ ಮಾಡ್ತಾನೆ. ಒಂದು ವೇಳೆ ಅವನು ಸ್ವತಂತ್ರ ಆಗ್ಬಿಟ್ಟಿದ್ದ ಅಂತ ಹೇಳಿದ್ರೆ ಅವನು ಮಾಡುವಂತಹ ಪ್ರತಿಯೊಂದು ಕಾರ್ಯದಿಂದಲೂ ಕೂಡ ಅವನಿಗೆ ಸುಖವೇ ಆಗ್ಬೇಕಾಗಿತ್ತು. ಆದರೆ ಅದು ಆ ರೀತಿ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದಾರೆ, ಯದಿ ನಾಮನ ತಸ್ಯ ವಶೇ ಸಕಲಂ, ಇಡೀ ಜಗತ್ತು ಪರಮಾತ್ಮನ ವಶ ಆಗದೆ ಹೋಗಿದ್ದರೆ ಕಥಮೇವತು ನಿತ್ಯ ಸುಖಂ ನ ಭವೇತ್, ನಮಗೆಲ್ಲರಿಗೂ ಕೂಡ ನಿತ್ಯ ಅಂದ್ರೆ ಪ್ರತಿನಿತ್ಯ ಕೂಡ ಸುಖವೇ ಆಗ್ಬೇಕಾಗಿತ್ತು. ಆದರೆ ಆ ರೀತಿಯಾಗಿ ಸುಖ ಆಗ್ತಾ ಇಲ್ಲ. ಹಾಗಾಗಿ ಜಗತ್ತೇನಾಗುತ್ತೆ, ಅದು ಪರಮಾತ್ಮನ ವಶದಲ್ಲಿ ಇದೆ ಎಂಬುದಾಗಿ ಒಪ್ಕೊಳ್ಳೇಬೇಕು. ನಮಗೆಲ್ಲರಿಗೂ ಕೂಡ ಮೇಲೆ ನಿಂತುಕೊಂಡು ಸೂತ್ರದಂತೆ ನಮ್ಮೆಲ್ಲರನ್ನು ಕೂಡ ಆಡಿಸ್ತಾ ಇರುವಂತಹ ವ್ಯಕ್ತಿ ಅದು ಪರಮಾತ್ಮ. ಅವನು ನಮಗೆಲ್ಲರಿಗೂ ಕೂಡ ನಿಯಾಮಕನಾಗಿದ್ದಾನೆ, ಆದ್ದರಿಂದಾಗಿ ಅವನು ಸರ್ವೋತ್ತಮ. ಒಂದು ವೇಳೆ ನಿಯಾಮಕ ಅಲ್ಲ ಅಂತ ಹೇಳಿಬಿಟ್ರೆ ನಾವೆಲ್ಲರೂ ಕೂಡ ಯಾವಾಗಲೂ ಸುಖವಾಗಿ ಇರಬೇಕಾಗಿತ್ತು. ಅರೆ ಸುಖವಾಗಿ ಇಲ್ಲ ಅಂತ ಹೇಳಿದ್ರೆ ನಾವು ಸ್ವತಂತ್ರರಲ್ಲ, ನಮಗೆ ನಿಯಾಮಕನಾಗಿ ಒಬ್ಬ ಪರಮಾತ್ಮ ಇದ್ದಾನೆ, ಆ ಪರಮಾತ್ಮನೇ ಸರ್ವೋತ್ತಮ ಎಂಬುದಾಗಿ ತರ್ಕದ ಮೂಲಕ, ಲಾಜಿಕ್ಕಿನ ಮೂಲಕ ಮಧ್ವಾಚಾರ್ಯರು ತಾವೇ ಮಾಡ್ತಾ ಇದ್ದಾರೆ. ಪರಮಾತ್ಮನ ಸರ್ವೋತ್ತಮವನ್ನು ಲಾಜಿಕ್ ಮೂಲಕ ಸಾಧನೆ ಮಾಡ್ತಾ ಇದ್ದಾರೆ. ಪರಮಾತ್ಮ ಸರ್ವೋತ್ತಮ ಯಾಕೆ ಅಂದ್ರೆ ಅವನು ಇಡೀ ಜಗತ್ತಿಗೆ ನಿಯಾಮಕನಾಗಿದ್ದಾನೆ. ಇಡೀ ಜಗತ್ತಿಗೆ ನಿಯಾಮಕ, ಇದು ಒಂದು ರೀತಿ ತರ್ಕ. ಇನ್ನೊಂದು, ಒಂದು ವೇಳೆ ಪರಮಾತ್ಮ ನಿಯಾಮಕ ಆಗಿಲ್ಲದೆ ಹೋಗಿದ್ರೆ ನಾವು ಯಾವಾಗಲೂ ಸುಖಿಗಳಾಗಿ ಇರಬೇಕಾಗಿತ್ತು. ಆದರೆ ಸುಖಿಗಳಾಗಿ ಇಲ್ಲ, ಆದ್ದರಿಂದಾಗಿ ಪರಮಾತ್ಮ ಸರ್ವೋತ್ತಮ, ಅವನ ವಶದಲ್ಲಿ ಎಲ್ಲವೂ ಕೂಡ ಇದೆ ಅಂತ. ಇದು ವ್ಯತಿರೇಕ ಅನುಮಾನ ಅಂತ, ಉಲ್ಟಾ ಹೇಳೋದು ಅಂತ. ಮೊದಲನೇ ಇದರಲ್ಲಿ ಸರಿಯಾಗಿ ಸಾಧನೆ ಮಾಡಿದ್ರು. ಏನಂತ? ಪರಮಾತ್ಮ ಸರ್ವೋತ್ತಮ ಆಗಿಲ್ಲದೆ ಹೋಗಿದ್ದರೆ ಇಡೀ ಜಗತ್ತು ಅವನ ವಶದಲ್ಲಿ ಇರ್ತಾ ಇರ್ಲಿಲ್ಲ ಅಂತ. ಈಗ ಹೇಳ್ತಾ ಇದ್ದಾರೆ, ಒಂದು ವೇಳೆ ವಶದಲ್ಲಿ ಇಡೀ ಜಗತ್ತು ಪರಮಾತ್ಮನ ವಶದಲ್ಲಿ ಇದ್ದಿಲ್ಲ ಅಂತ ಹೇಳಿದ್ರೆ ನಮಗೆ ನಿತ್ಯ ಸುಖವೇ ಆಗ್ಬೇಕಾಗಿತ್ತು, ಆದ್ರೆ ಆಗ್ತಾ ಇಲ್ಲ, ಅದರಿಂದಾಗಿ ಇಡೀ ಜಗತ್ತು ಪರಮಾತ್ಮನ ವಶದಲ್ಲಿ ಇದೆ ಅಂತ. ಒಟ್ಟಿನಲ್ಲಿ ತಾತ್ಪರ್ಯ ಇಷ್ಟು, ಇಡೀ ಜಗತ್ತು ಪರಮಾತ್ಮನ ವಶದಲ್ಲಿ ಇದೆ, ಅವನ ಸರ್ವೋತ್ತಮ, ನಾವೆಲ್ಲರೂ ಕೂಡ ಅವನ ವಶದಲ್ಲಿ ಇದ್ದೇವೆ, ಅದರಿಂದಾಗಿ ನಮಗೆ ಯಾವಾಗಲೂ ಸುಖ ಆಗ್ತಾ ಇಲ್ಲ, ಯಾಕೆಂದ್ರೆ ನಾವು ಅವನ ಅಧೀನರು.
ಹೀಗೆ ಈ ಒಂದು ತರ್ಕದ ಮೂಲಕ, ಲಾಜಿಕ್ಕಿನ ಮೂಲಕ ಮಧ್ವಾಚಾರ್ಯರು ಪರಮಾತ್ಮ ಅವನೇನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ ಎಂಬುದಾಗಿ ಸಾಧನೆ ಮಾಡ್ತಾ ಇದ್ದಾರೆ. ಹೀಗೆ ಶ್ರುತಿಯನ್ನು ಉದಾಹರಣೆಯಾಗಿ ಕೊಟ್ಟು, ಅಂದ್ರೆ ಮಹಾಭಾರತದಲ್ಲಿ ಬರುವಂತಹ ವಾಕ್ಯವನ್ನು, ವೇದದ ವಾಕ್ಯವನ್ನು, ಉಪನಿಷತ್ತಿನ ವಾಕ್ಯವನ್ನು ಉದಾಹರಣೆಯಾಗಿ ಕೊಟ್ಟು ಪರಮಾತ್ಮ ಸರ್ವೋತ್ತಮ ಅಂತ ಸಾಧನೆ ಮಾಡಿದರು. ಅದೇ ರೀತಿಯಾಗಿ ಇಲ್ಲಿ ತರ್ಕದ ಮೂಲಕ, ಇಲ್ಲಿ ಅನುಮಾನ ಏನಂತ ಹೇಳಿದ್ರೆ, ವಿಷ್ಣು ಸರ್ವೋತ್ತಮ ಸ್ವತಂತ್ರತ್ವಾತ್ ವ್ಯತಿರೇಕೇಣ ದೇವದತ್ತವತ್. ಅಂದ್ರೆ ಊಹೆ ಮಾಡೋದು. ಅನುಮಾನ ಅಂತ ಹೇಳಿದ್ರೆ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಪರ್ವತೋ ವನ್ಹಿಮಾನ್ ಧೂಮಾತ್ ಅಂತ. ನಾವು ಎಲ್ಲೋ ದೂರದಲ್ಲಿ ಹೋಗ್ತಾ ಇರ್ತೇವೆ, ಆ ಒಂದು ಯಾವ್ದೋ ಬೆಟ್ಟದ ತುದಿಲಿ ಹೊಗೆ ಬರ್ತಾ ಇರುತ್ತೆ. ಅದರಿಂದ ನಾವು ಅನುಮಾನ ಮಾಡ್ತೇವೆ, ಏನಂತ, ಪರ್ವತದಲ್ಲಿ ಹೊಗೆ ಬರ್ತಾ ಇದೆ, ಆದ್ರಿಂದಾಗಿ ಪರ್ವತದಲ್ಲಿ ಬೆಂಕಿ ಇದ್ದೇ ಇರುತ್ತೆ ಅಂತ. ಯಾಕೆಂದ್ರೆ ನಾವು ಬೇರೆ ಕಡೆ ನೋಡಿರ್ತೇವೆ, ಬೆಂಕಿ ಇದ್ದಲ್ಲೆಲ್ಲ ಹೊಗೆ ಬಂದಿರುತ್ತೆ, ಹೊಗೆ ಇದ್ದಲ್ಲೆಲ್ಲ ಬೆಂಕಿ ಇದ್ದೇ ಇರುತ್ತೆ. ಸೊ ಅಲ್ಲಿ ಹೊಗೆ ಕಾಣಿಸ್ತಾ ಇದೆ ಅಂದ್ರೆ ಬೆಂಕಿ ಇರ್ಲೇಬೇಕು ಅಂತ. ಇದು ಅನುಮಾನ ಅಂತ. ಹಾಗೆ ಇಲ್ಲೂ ಕೂಡ ವಿಷ್ಣು ಸರ್ವೋತ್ತಮ ವ್ಯತಿರೇಕೇಣ ದೇವದತ್ತವತ್ ಅಂತ. ಅಂದ್ರೆ ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ. ಯಾಕೆ, ಅದಕ್ಕೆ ಕಾರಣ ಏನು ಅಂದ್ರೆ ಸ್ವತಂತ್ರತ್ವ, ಅವನು ಸ್ವತಂತ್ರನಾಗಿದ್ದಾನೆ. ಅದರಿಂದ ಹೇಗೆ ಅಂದ್ರೆ ವ್ಯತಿರೇಕೇಣ ದೇವದತ್ತವತ್. ಒಬ್ಬ ಯಾರೋ ವ್ಯಕ್ತಿ ಇರ್ತಾನೆ, ದೇವದತ್ತ ಅಂತ ಒಬ್ಬ XYZ ವ್ಯಕ್ತಿ, ಅವನೇನಾಗಿಲ್ಲ, ಸ್ವತಂತ್ರನಾಗಿಲ್ಲ, ಆದ್ದರಿಂದಾಗಿ ಅವನು ಸರ್ವೋತ್ತಮ ಅಲ್ಲ. ಆದರೆ ಪರಮಾತ್ಮ ಸ್ವತಂತ್ರನಾಗಿದ್ದಾನೆ, ಹಾಗಾಗಿ ಅವನು ಸರ್ವೋತ್ತಮ. ಈ ರೀತಿಯಾಗಿ ಅನುಮಾನದ ಮೂಲಕ, ಅನುಮಾನ ಅಂತ ಹೇಳಿ ಕನ್ನಡದ ಅನುಮಾನ ಅಂತ ಅಲ್ಲ, ಅದಕ್ಕೆ ಅನುಮಾನವು ಕೂಡ ಒಂದು ಪ್ರಮಾಣ ಅಂತ ಶಾಸ್ತ್ರದಲ್ಲಿ ಅಂಗೀಕಾರ ಮಾಡ್ತಾರೆ. ಹೇಗೆ ವೇದದ ವಾಕ್ಯ, ಉಪನಿಷತ್ತಿನ ವಾಕ್ಯ ಅದೆಲ್ಲವೂ ಕೂಡ ಪ್ರಮಾಣವು, ಹಾಗೆ ಅನುಮಾನವು ಕೂಡ ಪ್ರಮಾಣ ಅಂತ ಶಾಸ್ತ್ರದಲ್ಲಿ ಒಪ್ತಾರೆ. ಹಾಗೆ ಅನುಮಾನ ಎಂಬಂತಹ ಪ್ರಮಾಣದ ಮೂಲಕವೂ ಕೂಡ ಮಧ್ವಾಚಾರ್ಯರು ಪರಮಾತ್ಮನನ್ನು ಸರ್ವೋತ್ತಮ ಎಂಬುದಾಗಿ ಸಾಧನೆ ಮಾಡ್ತಾ ಇದ್ದಾರೆ. ಒಂದ್ಸಲ ಪದ ಪದದ ಅರ್ಥ ಹೇಳ್ತಾ ಹೋಗ್ತೇನೆ. ಸಹ ಹರಿಹಿ ಅಂದ್ರೆ ಆ ಪರಮಾತ್ಮ, ಯದಿ ನಾಮ ಒಂದು ವೇಳೆ, ಪರೋ ನ ಭವೇತ್, ಪರಹ ಅಂತೀರಿ ಸರ್ವೋತ್ತಮ, ನ ಭವೇತ್ ಆಗದೇ ಹೋಗಿದ್ದರೆ, ಅಸ್ಯ ವಶೆ ಈ ಪರಮಾತ್ಮನ ವಶದಲ್ಲಿ, ಏತತ್ ಜಗತ್ ಈ ಜಗತ್ತು, ಕಥಮಭೂತ್ ಹೇಗ್ ತಾನೇ ಇರ್ತಾ ಇತ್ತು. ಒಂದು ವೇಳೆ ತಸ್ಯ ವಶೇ, ಆ ಪರಮಾತ್ಮನ ವಶದಲ್ಲಿ, ಯದಿನಾಮ ಒಂದು ವೇಳೆ, ತಸ್ಯ ವಶೇ ಪರಮಾತ್ಮನ ವಶದಲ್ಲಿ, ಸಕಲಂ ನ ಎಲ್ಲವೂ ಕೂಡ ಅವನ ವಶದಲ್ಲಿ ಇಲ್ಲ ಅಂತ ಆಗಿದ್ರೆ, ಕಥಮೇವತು ನಿತ್ಯ ಸುಖಂ ನ ಭವೇತ್. ನಿತ್ಯ ಸುಖಂ ಯಾವಾಗಲೂ ಕೂಡ ಸುಖವೇ, ಕಥಮೇವ ಹೇಗ್ ತಾನೆ, ನ ಭವೇತ್ ಆಗದೆ ಹೋದೀತು ಅಂದ್ರೆ ಆಗ್ಬೇಕಾಗಿತ್ತು ಅಂತ. ಪರಮಾತ್ಮನ ವಶದಲ್ಲಿ ಇಲ್ಲದೆ ಹೋಗಿದ್ರೆ ಯಾವಾಗಲೂ ಸುಖವೇ ಆಗ್ಬೇಕಾಗಿತ್ತು, ಸುಖ ಆಗ್ತಾ ಇಲ್ಲ. ಸೊ ಏನಾಗುತ್ತೆ, ಇಡೀ ಜಗತ್ತು ಪರಮಾತ್ಮನ ವಶದಲ್ಲಿ ಇದೆ ಎಂಬುದಾಗಿ ಅನುಮಾನದ ಮೂಲಕ ಈ ಒಂದು ಶ್ಲೋಕದಲ್ಲಿ ಮಧ್ವಾಚಾರ್ಯರು ಪರಮಾತ್ಮನ ಸರ್ವೋತ್ತಮತ್ವವನ್ನು ತಿಳಿಸಿಕೊಡ್ತಾ ಇದ್ದಾರೆ. ಹೀಗೆ 4 ಮತ್ತು 5ನೇ ಶ್ಲೋಕದಲ್ಲಿ ನಾವು ಪರಮಾತ್ಮನ ಸರ್ವೋತ್ತಮ ತಿಳ್ಕೊಂಡಿದ್ದೇವೆ. ಮುಂದೆ ಮತ್ತೆ ಪರಮಾತ್ಮ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದವನು, ಇಡೀ ಜಗತ್ತಿಗೆ ನಿಯಾಮಕ ಅಂತ 6ನೇ ಶ್ಲೋಕದಲ್ಲಿ ನಚಕರ್ಮ ವಿಮಾಮಲ ಕಾಲಗುಣ ಎಂಬಂತಹ ಶ್ಲೋಕದಲ್ಲಿ ತಿಳಿಸಿಕೊಡ್ತಾರೆ. ಆ ಒಂದು ಶ್ಲೋಕವನ್ನು ನಾಳೆ ದಿವಸ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣ.